ಕುಂದಾಪುರ ಠಾಣೆಯ ಮುಂದೆ ಶಾಸಕ ಗುರುರಾಜ್ ಗಂಟಿಹೊಳೆ ಪ್ರತಿಭಟನೆ ನಡೆಸಿದ ಪ್ರಕರಣ ನಡೆದಿದೆ. ಅಪ್ರಾಪ್ತ ಹಿಂದೂ ವಿದ್ಯಾರ್ಥಿನಿಯನ್ನ ಚುಡಾಯಿಸಿದ್ದಾರೆಂದು ಅಪ್ರಾಪ್ತ ಇನ್ನೊಂದು ಕೋಮಿನ ವಿದ್ಯಾರ್ಥಿಗೆ ಹಲ್ಲೆ ನಡೆಸಲಾಗಿದೆ. ಏಪ್ರಿಲ್ 8ರಂದು ಸಂಜೆ ನಡೆದಿದ್ದ ಘಟನೆ ಉಡುಪಿ ಜಿಲ್ಲೆಯ ಕುಂದಾಪುರದ ಶಾಸ್ತ್ರಿ ಸರ್ಕಲ್ ಬಳಿ ಒಂದು ಘಟನೆ ನಡೆದಿದೆ. ವಿದ್ಯಾರ್ಥಿನಿಗೆ ಬೆದರಿಕೆ ಹಾಕಿ ಯುವಕನಿಗೆ ಹಲ್ಲೆ ಮಾಡಿ ಬೆದರಿಕೆ ಹಾಕಿದ್ದಾರೆ ಸ್ಥಳೀಯರು.
ಅದರಲ್ಲೂ ಸಹಿತ ಹೀಗೆ ಕೋಣ ಕದ್ಕೊಂಡು ಹೋದ ಅವರು ಹೊರಗೋಗಿದ್ದಾರೆ.
5 ವರ್ಷ ಆಯ್ತು.
ಆ ಕೋಣನ ರೈತನ ಮನೆಯವರು ಕೋಟಿ ತಿರುಗ್ತಾ ಇದ್ದಾರೆ.
ಇಡೀ ಮನೆಯವರು ಕೋಟೆ ತಿರುಗ್ತಾ ಇದ್ದಾರೆ ಇವತ್ತು. 9 ಜನ ಇಡೀ ಮನೆ ಫ್ಯಾಮಿಲಿ ಕೋಟೆ ತಿರುಗ್ತಾ ಉಂಟು.
ಅಂದ್ರೆ ಯಾರದ್ದು ಇದು ಏನಾಗ್ತಾ ಉಂಟು ಇದನ್ನ?
ಅಲ್ಲ, ನಮ್ಮ ಬುಕಾರಿ ಕಾಲೋನಿ
ಸೊ ಹಾಗಾಗಿ ನಾವು ಅದನ್ನ ಬಿಟ್ಟುಕೊಟ್ಟು ಹೋದ್ರೆ
ಕೊಟ್ಟಿಗೆಯಲ್ಲಿ ಕೋಣವನ್ನು ಕದ್ದಿದ್ದು ಕೇಸ್ ಕೋಟೆ ತಿರುಗ್ತಾ ಇರ್ತಾರೆ. ಇಡೀ ಫ್ಯಾಮಿಲಿ 9 ಜನ ಮನೆಯಲ್ಲಿ.
ಕೃಷಿಕ ರೈತ ತಿರುಗ್ತಾ ಇದ್ದಾರೆ, ಕದ್ದವನು ಫ್ರೀ. ಇದು ಅದು ನಮ್ಮಲ್ಲಿ ಇನ್ನು ನಮ್ಮ ಕಣ್ಣೆದುರಿಗೆಲ್ಲ ಹೀಗೆಲ್ಲ ಆಗ್ಲಿಕ್ಕೆ ಬಿಡುವುದಿಲ್ಲ.
ಇವತ್ತಿನ ಸಂದೇಶ ಏನ್ ಗೊತ್ತ ಸರ? ಯಾರಾದ್ರೂ ನಮ್ಮ ಹಿಂದೂ ಯುವಕರನ್ನ ಹಿಮ್ಮೆಟ್ಟುವ ಕೆಲಸ ಇದು. ಇಂಥ ಒಂದು ಅನ್ಯಾಯದ ಘಟನೆ ನಡೆಯುವಾಗ ಹಿಂದೂ
ಅವರನ್ನು ವಿಡಿಯೋ ಹಿಡ್ಕೊಂಡು ಮತ್ತೊಂದು ಹಿಡ್ಕೊಂಡು ಬೆದರಿಸಿಯೇ ಕರ್ಕೊಂಡು ಹೋಗೋದು. ಸೊ ಅದನ್ನ ಅಮೂಲಾಗ್ರ ತನಿಖೆ ಮಾಡಿ ಅದು ಯಾರನ್ನ ಅಂತೇಳಿ ಹೇಳಿ ತಗೊಂಡು ಬರುವಂತ ಕೆಲಸ ಮಾಡಿ.
ಮಾಡ್ತೀವಿ ಸರ್, ತನಿಖೆ ಮಾಡ್ತೀವಿ.
ಸೊ ಇಲ್ಲಿ ಅವ್ರ ತಂದೆ ತಾಯಿ, ಅವ್ರ ಹೆಂಡತಿ, ಅವ್ರ ತಾಯಿ ಇದ್ದಾರೆ. ಇಂಥದ್ದೆಲ್ಲ ಆಗಿ ನಾವು ವಾಪಸ್ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಅದರಷ್ಟು ಅಷ್ಟೇ ಕ್ರಮಕ್ಕೆ ಹೋಗಿ ಅಂತೇಳಿ ಹೇಳುದು. ಸೊ ಹಾಗಾಗಿ ನಮ್ಮನ್ನು ಒತ್ತಾಯ ಮಾಡೋ ಪ್ರಶ್ನೆ ಬಿಡಿ, ನಾವು ಕುತ್ಕೋತೇವೆ. ನಾವು ಬಂದಾಯ್ತು, ಬರುವ ಮೊದಲು ಎಲ್ಲಾ ಕಡೆಯಿಂದ ಮಾಹಿತಿ ಕೊಟ್ಟಿದ್ದೆವು, ಇದೇನಂತ ನೋಡಿ ಅನ್ಯಾಯ ಆದ್ರೆ ಬಿಡುದಿಲ್ಲ ಅಂತೇಳಿ. ಬಂದ ಮೇಲೆ ಎದ್ದು ಹೋಗ್ಲಿಕ್ಕೆ ಆಗುದಿಲ್ಲ. ಬರುವ ಮೊದಲು 10 ಸರ್ತಿ ಆಲೋಚನೆ ಮಾಡಿದ್ದೇವೆ, ಹೀಗೆ ಅನ್ಯಾಯ ಆಗ್ಬಾರ್ದು ಅನ್ನೋದನ್ನು ಹಿಂಟು ಕೊಟ್ಟಿದ್ದೇವೆ. ಎಲ್ಲಾ ಮಾಡಿ ಅನ್ಯಾಯ ಆದ್ಮೇಲೆ ಎದ್ದು ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ನೀವು ನಮ್ಮ ಚಿಂತೆ ಬಿಡಿ, ನೀವು ಆ ಕೇಸಿನ ಹಿಂದೆ ನೋಡಿ ಅವ್ರು ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ನೋಡಿ.
ಇಲ್ಲ ಸರ್, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ಕ್ರಮ ತಗೋತೀವಿ ಸರ್.
ಅದು ಲೀಗಲ್ ಒಪಿನಿಯನ್
ತಾವು
ಕ್ರಮ ಅಲ್ಲ, ಅವನ್ನ ಅರೆಸ್ಟ್ ಮಾಡ್ಲೇಬೇಕು.
ನಿನ್ನೆ ಇರ್ಲಿಲ್ಲಲ್ಲ.
ನಮ್ಮ ಹುಡುಗಿಗೆ ಅನ್ಯಾಯ ಮಾಡಿದವನ್ನ ನೀವು ಅರೆಸ್ಟ್ ಮಾಡ್ಬೇಕು,
ಸೊ ಹಾಗಾಗಿ
ಅರೆಸ್ಟ್ ಮಾಡಿ ಬಂಧಿಸಿದ್ರೆ ನಾವು ಇಲ್ಲಿಂದ ಹೋಗ್ತೇವೆ.
ಆವಾಗ ನಾವು ಒಪ್ತೇವೆ.
ಬಂಧನ ಮಾಡಿ.
ಕರ್ಕೊಂಡು ಬನ್ನಿ, ನಾವು ಒಪ್ತೇವೆ. ಇಲ್ಲ ಇಲ್ಲ, ನಮ್ಮ ಹುಡುಗನ ನೀವೇನು ಅರೆಸ್ಟ್ ಮಾಡಿದ್ದೀರಿ ಅದರಲ್ಲಿ ತಿದ್ದುಪಡಿ ಮಾಡಿ ಅವನು ಬಿಡುಗಡೆ ಮಾಡಿಸಿ, ಎರಡರೊಳಗೆ ಒಂದು ಮಾಡಿ
ಮಾಡ್ಸೋಣ. ಈಗ ಕೊಟ್ಟಿದ್ದಾರಲ್ಲ ಅದನ್ನು ಕಂಪ್ಲೇಂಟ್ ನೋಡಿ ನಾವು ಪ್ರಾಸಿಕ್ಯೂಷನ್ ಸೈಡಲ್ಲಿ ಮಾತಾಡಿ.
ಸರ್. ಅದನ್ನ ಆ ಕೆಲಸ ನಮ್ಮ ಹುಡುಗರು ನಮ್ಮ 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 ಹುಡುಗನ ಮೇಲೆ ನೀವು ಕರ್ಸಿ.
ನಮ್ದು
ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ನಿರಂತರವಾಗಿ ಹಿಂದೂಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ. ಅನ್ನೆಸೆಸರಿ ಇರಿಟೇಷನ್ಗಳು ಹಿಂದೂ ಸಮಾಜದ ಮೇಲೆ, ಸಂಘಟನೆ ಮೇಲೆ, ಕಾರ್ಯಕರ್ತರ ಮೇಲೆ. ಅದನ್ನು ಕೇಳಿದರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು, ಅವ್ರಿಗೆ ಜೈಲಿಗೆ ಹಾಕುವಂಥದ್ದು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈ ಘಟನೆಯಲ್ಲಿ ಹಿಂದೂ ಹುಡುಗಿಯನ್ನು ಯಾರು ಚುಡಾಯಿಸಿದ್ದಾರೆ ಅವರ ವಿರುದ್ಧ ಯಾರು ಬಸ್ನಲ್ಲಿ ನೋಡಿದವರು ಗಮನಿಸಿ ತುಂಬ ದಿವಸದಿಂದ ಅವರನ್ನು ಬೆದರಿಸಿ ಕರ್ಕೊಂಡು ತಿರುಗ್ತಾ ಇದ್ದಾರೆ. ನಮ್ಮ ಪ್ರಕಾರ ಇದು ಲವ್ ಜಿಹಾದ್ ಘಟನೆ. ಇದನ್ನು ಜಾಗ್ರತೆಯಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆವು. ಇದು ಲವ್ ಜಿಹಾದ್ ಉಪಯೋಗಿಸ್ತಾ ಇದ್ದಾರೆ, ಹಿಂದೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ತದೆ, ಮುಸಲ್ಮಾನ್ ಹುಡುಗರು ಆರಂಭದಲ್ಲಿ ಸ್ನೇಹ ಗಳಿಸ್ತಾರೆ, ಆಮೇಲೆ ಅವರನ್ನ ಕರ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ಸಹಿತ ಮನೆಯವರ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಘಟನೆ ಅಂತೇಳಿ ಹೇಳಿ ಅಬ್ಸರ್ವ್ ಮಾಡಿ ಕರೆದು ಬುದ್ಧಿ ಹೇಳಿದಾಗ ಯಾರು ಆ ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇದ್ದಾರೆ ಆ ಮುಸಲ್ಮಾನ ಹುಡುಗರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದವರನ್ನೇ ಬಲಾತ್ಕಾರವಾಗಿ ಇವತ್ತು ಜೈಲಿಗೆ ಹಾಕಿದ್ದಾರೆ, ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ನಾವು ಹೇಳ್ತಾ ಇರುವಂಥದ್ದು ಈ ಲವ್ ಜಿಹಾದ್ ಯಾಕೆ ನಡೀತಾ ಇದೆ, ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆ ಇದೆ, ಇಂಥ ಸಮಸ್ಯೆಗಳ ಹಿಂದೆ ಅಧ್ಯಯನ ಮಾಡಿ ಯಾರ್ಯಾರಿದ್ದಾರೆ.